RCB mangement worst, full worst. ಅವ್ರು ಕನ್ನಡಿಗರು ಒಬ್ಬರು ಇಲ್ಲ ಅದರಲ್ಲಿ, ಎಲ್ಲ ತೆಲುಗುಸು ತಮಿಳ್ಸು ಅವರೇ ಇರೋದು. ಇಷ್ಟ ಆಗಲ್ಲ RCB management.
ಗೆದ್ರು ಅಂಕಲ್ ಮಕ್ಕಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಅವಾಗ ಮೋಗ್ಲಿ ಇವಾಗ ಕೊಹ್ಲಿ.
ಮ್ಯಾನೇಜ್ಮೆಂಟ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮ್ಯಾನೇಜ್ಮೆಂಟ್ಗೆ ಒಂಚೂರು ಇಷ್ಟ ಆಗಲ್ಲ. ಯಾವತ್ತಿದ್ದು ಅವ್ರ ಕಡೆ ಕಡೆಗೆ ಎಣಿಸ್ಬಿಟ್ಟಿವಿ. ಟೀಮ್ ಐತಾ, ಟೀಮ್ ನಮ್ ಫೇವರೇಟ್ ಪ್ಲೇಯರ್ಸ್ ಅದಾರ, ಅವ್ರಿಗೆ ಇಷ್ಟ ಪಡ್ತೀವಿ. ಅದಕ್ಕೆ RCB match ನೋಡ್ತೀವಿ. ದಿವಸ ಒಂದ್ ದಿವಸ ಸ್ಟೇಟಸ್ ಹಾಕಿ ಮಕ್ಕೊಂತೀವಿ ಅಷ್ಟೇ.
ಎಲ್ಲ ಚೆನ್ನಾಗಿದೆ, ಏನು ಇಲ್ಲ. ಅದರಲ್ಲಿ ಸ್ವಲ್ಪ ಪ್ಲೇಸ್ ಬೌಲರು ಸ್ವಲ್ಪ ವೀಕ್ ಆಗಿದ್ದಾರೆ ಅಷ್ಟೇ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಸರ್, ನಿಮ್ಮ ಹೆಸರು?
ದೊರೆ ಅಂತ.
IPL ನೋಡ್ತೀರಾ?
ದಿನ ನೋಡ್ತೀವಿ, ಎಲ್ಲ ಮ್ಯಾಚ್ ನೋಡ್ತೀವಿ.
ನಿಮ್ಮ ಫೇವರೇಟ್ ಟೀಮ್?
ನಮ್ ಫೇವರೇಟ್ ಟೀಮು RCBನೇ.
ಓಕೆ, RCB ಇವಾಗ ಗೆದ್ದಿಲ್ಲ, ಐದರಲ್ಲಿ ಒಂದು ಗೆದ್ದಿದೆ. ನಿಮ್ ಪ್ರಕಾರ RCB next match ಗೆಲ್ಬೇಕಂದ್ರೆ ಪ್ಲೇಯಿಂಗ್ ಚೇಂಜ್ ಮಾಡ್ಬೇಕಾ ಬೇಡವಾ?
ಅದೇ ಚೇಂಜ್ ಮಾಡ್ಬೇಕು. ಲಾಸ್ಟ್ ಎರಡು ಮ್ಯಾಚ್ ಇದ್ದಾನೆ ಚೇಂಜ್ ಮಾಡ್ಬೇಕು.
ಯಾರನ್ನ ಹಾಕೋಬೇಕು, ಯಾರನ್ನ ಹೊರಗಡೆ ಕಳಿಸ್ಬೇಕು?
ನಮಗೆ ಕ್ಯಾಮ್ರನ್ ಹೊರಗೆ ಹಾಕಿ will Jackson ಹೊರಗೆ ಹಾಕೋಬೇಕು ಅನ್ಸುತ್ತೆ. ಮತ್ತೆ ಇನ್ನೊಬ್ಬ ಇದು ನಮ್ಮ ಇಂಡಿಯನ್ ಪ್ಲೇಯರ್ಗೆ ಒಳ್ಳೆ ಬಿಗಿಯಾರಿನವ್ರಿಗೆ ಈ ಇಂಟ್ರೊಡ್ಯೂಸ್ ಮಾಡಿ ಒಳಗೆ ಹಾಕೋಬೇಕಂತ ಅನ್ಸುತ್ತೆ.
ಮ್ಯಾನೇಜ್ಮೆಂಟ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮ್ಯಾನೇಜ್ಮೆಂಟ್ಗೆ ಒಂಚೂರು ಇಷ್ಟ ಆಗಲ್ಲ. ಯಾವತ್ತಿದ್ದು ಅವ್ರ ಕಡೆ ಕಡೆಗೆ ಎಣಿಸ್ಬಿಟ್ಟಿವಿ. ಟೀಮ್ ಐತಾ, ಟೀಮ್ ನಮ್ಮ ಫೇವರೇಟ್ ಪ್ಲೇಯರ್ಸ್ ಅದಾರ, ಅವ್ರಿಗೆ ಇಷ್ಟಪಡ್ತೀವಿ. ಅದಕ್ಕೆ RCB match ನೋಡ್ತೀವಿ. ದಿವಸ ಒಂದ್ ದಿವಸ ಸ್ಟೇಟಸ್ ಹಾಕಿ ಮಕ್ಕೊಂತೀವಿ ಅಷ್ಟೇ.
ಮ್ಯಾಚ್ ಸೋತಾಗ ಏನಾದ್ರು ಬೇಜಾರಾಗುತ್ತೆ?
ಫುಲ್ ಬೇಜಾರಾಗುತ್ತೆ. ಹೇಳ್ಬೇಕೇನ್ ಬಾಯ್ ಬಿಟ್ಟು ಹೇಳ್ಕೊಳಲ್ಲ ಅಷ್ಟೇ. ಇದು ಹೊಸ ಅಧ್ಯಾಯ ಅಂತೀವಿ, ನಮ್ಮ ಮುಂದೆ ಹೋಗ್ತೀವಿ ಅಷ್ಟೇ.
ನಿಮ್ಮ ಹೆಸರು?
ಸುಭಾಷ್ ನಾಯಕ್ ಅಂತ.
IPL ನೋಡ್ತೀರಾ?
ಹಾ, ನೋಡ್ತೀವಿ, ದಿನ ನೋಡ್ತೀವಿ.
ನಿಮ್ಮ favourite team?
Favourite team RCB.
Okay, ನಿಮ್ಮ ಪ್ರಕಾರ RCB ಇವಾಗ ಕಂಟಿನ್ಯೂ ಸೋಲ್ತಾ ಇದೆ, ಒಂದ್ರಲ್ಲಿ ಮಾತ್ರ ಗೆದ್ದಿದೆ. ನಿಮ್ಮ ಪ್ರಕಾರ RCB ಗೆಲ್ಬೇಕಂದ್ರೆ ಪ್ಲೇಯಿಂಗ್ ಚೇಂಜ್ ಮಾಡ್ಬೇಕಾ, ಅದೇ ಇರ್ಬೇಕಾ?
ಅದೇ ಇರ್ಲಿ, ಪರವಾಗಿಲ್ಲ, ಏನಾದ್ರೂ ಆಗ್ಲಿ. ಸೋತ್ರು ಏನು ತೊಂದರೆ ಇಲ್ಲ ನಮಗೆ. ಆದ್ರೂ ಇನ್ನೂ ಒಂದು ಮ್ಯಾಚ್ ಗೆಲ್ಲುತ್ತೆ, ನಮಗೆ ಭರವಸೆ ಇದೆ. RCB team ಅಂದ್ರೆ ನಮಗೆ ತುಂಬಾ ಇಷ್ಟ. ನಮಗೆ ಏನಿದ್ರು ನಮಗೆ RCB, RCB ಅಂದ್ರೆ ನಾವು ಯಾವತ್ತೂ ಬಿಟ್ಕೊಡಂಗಿಲ್ಲ. RCB ಈ ಸೋತ್ರು ಗೆದ್ರು ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಎಲ್ರು ಹೇಳ್ತಾರೆ RCB management ಚೆನ್ನಾಗಿಲ್ಲ ಅಂತ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಚೆನ್ನಾಗಿಲ್ಲ, RCB management ಚೆನ್ನಾಗೇ ಇಲ್ಲ. ಏನಾದ್ರೂ ಮ್ಯಾನೇಜ್ಮೆಂಟ್ ಸರಿ ಮಾಡ್ಬೇಕು ಅಷ್ಟೇ. ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕು ಅಂದ್ರೆ ಮ್ಯಾಚ್ ನಡೆಯುತ್ತೆ, ಟೂರ್ನಮೆಂಟ್ ಚೆನ್ನಾಗಿ ನಡೆಯುತ್ತೆ ಅದು ಮ್ಯಾಚ್.
ಸರ್, ನಿಮ್ಮ ಹೆಸರು?
ವಿನಯ್ ಕುಮಾರ್.
IPL ನೋಡ್ತೀರಾ?
RCB ದೊಡ್ಡ ಫ್ಯಾನ್.
ಹೌದಾ? ಇವಾಗ RCB ಸೋಲ್ತಾ ಇದೆ, ಗೆಲ್ಬೇಕಂದ್ರೆ ನೆಕ್ಸ್ಟ್ ಮ್ಯಾಚ್ ಪ್ಲೇಯಿಂಗ್ ಚೇಂಜ್ ಮಾಡ್ಬೇಕು, ಅದೇ ಇರ್ಬೇಕಾ?
ಅದೇ ಇರಬೇಕು. ಮ್ಯಾಕ್ಸ್ ಅಲ್ಲಿ ಏನೋ ಸ್ವಲ್ಪ ಆಡ್ತಿಲ್ಲ, ಅದೇ ಪ್ರಾಬ್ಲಮ್. ಮ್ಯಾಕ್ಸ್ ಅಲ್ಲಿ ಆಡಿದ್ರೆ ಒಂದ್ ಸೈಡ್ ಮ್ಯಾಚ್ ಆಗುತ್ತೆ ಅಷ್ಟೇ.
ಇವಾಗ ಎಲ್ರು ಹೇಳ್ತಾರೆ RCB management ಚೆನ್ನಾಗಿಲ್ಲ ಅಂದ್ಬಿಟ್ಟು, ನೀವೇನ್ ಹೇಳ್ತೀರಾ ಅದಕ್ಕೆ?
ಎಲ್ಲ ಚೆನ್ನಾಗಿದೆ, ಏನು ಇಲ್ಲ. ಅದರಲ್ಲಿ ಸ್ವಲ್ಪ ಪ್ಲೇಸು ಬೌಲರು ಸ್ವಲ್ಪ ವೀಕ್ ಆಗಿದ್ದಾರೆ ಅಷ್ಟೇ. ಅದಕ್ಕಿಂತ ಸ್ವಲ್ಪ ಮ್ಯಾಕ್ಸ್ವೆಲ್ ಅವರು ಆಡ್ತಿಲ್ಲ, ವಿರಾಟ್ ಕೊಹ್ಲಿ ಅವರು ಪ್ರಶ್ನೆ ಅವ್ರು ಮಾಡ್ತಿದ್ದಾರೆ. ಮತ್ತೆ ಕೊಹ್ಲಿ ಅವ್ರದ್ದು ಈ ಪಾಪ ಡುಪ್ಲೆಸಿ ಅವರು ಆಡ್ತಿದಾರೆ. ಅವರು ಔಟ್ ಆದ್ರೆ ಎಲ್ಲ ಔಟ್ ಹಾಗೆ ಹೋಗ್ತಾರೆ.
ನಿಮ್ಮ ಹೆಸರು?
ಸತೀಶ್ ಅಂತ.
IPL ನೋಡಿದಿರಾ?
ಆ ದಿನ ನೋಡ್ತೀವಿ.
ಇವಾಗ IPL ನೋಡ್ತಾ ಇರ್ತೀರಲ್ಲ, RCB match ನೋಡ್ತೀರಲ್ಲ?
ಆ ದಿನ ನೋಡ್ತೀವಿ RCB.
ಇವಾಗ RCB ಐದ್ರಲ್ಲಿ ಕೇವಲ ಒಂದು ಗೆದ್ದಿದೆ. ಈಗ ನೆಕ್ಸ್ಟ್ ಮ್ಯಾಚ್ RCB ಗೆಲ್ಬೇಕಂದ್ರೆ ಪ್ಲೇಯಿಂಗ್ 11 ಚೇಂಜ್ ಮಾಡ್ಬೇಕು, ಅದೇ ಇರ್ಬೇಕಾ?
ಚೇಂಜ್ ಮಾಡ್ಲೇಬೇಕು.
ನಿಮ್ ಪ್ರಕಾರ ಯಾರನ್ನೂ ಒಳಗ್ ಸೇರಿಸ್ಬೇಕು, ಯಾರನ್ನೂ ಹೊರಗೆ ಕಳಿಸ್ಬೇಕು?
ಕ್ಯಾಮ್ರನ್ಗಿನ ಹೊರಗ್ಬೇಕು, will Jack ಒಳಗ್ ಬರ್ಬೇಕು, ಅಕ್ಷದೀಪ್ ಸಿಂಗ್ ಒಳಗ್ ಬರ್ಬೇಕು ಮತ್ತು ಇದು ಆಯುಷ್ ದಯಾಲ್ ಹೊರಗೆ ಹೋಗ್ಬೇಕು.
RCB mangement ಏನ್ ಹೇಳಕ್ ಇಷ್ಟಪಡ್ತೀರಾ?
RCB management worst, Full worst.
Worst.
ಅವ್ರು ಕನ್ನಡಿಗರು ಒಬ್ಬರು ಇಲ್ಲ ಅದರಲ್ಲಿ, ಎಲ್ಲ ತೆಲುಗುಸು ತಮಿಳುಸು ಅವರೇ ಇರೋದು. ಇಷ್ಟ ಆಗಲ್ಲ RCB management.
Sir, ನಿಮ್ಮ ಹೆಸರು?
ಶಿವ.
IPL ನೋಡ್ತೀರಾ?
ಹಾ, ದಿನ ನೋಡ್ತೀವಿ.
ಕೋರ್ಸ್ RCB team favourite ಅನ್ಸುತ್ತಲ್ಲ?
ಹಾ, ಫೇವ್ರೇಟ್.
ಓಕೆ, ನಿಮ್ಮ ಪ್ರಕಾರ RCB ಗೆಲ್ಬೇಕಂದ್ರೆ, ಉಳಿದಿರೋ ಮ್ಯಾಚ್ ಗೆಲ್ಬೇಕಂದ್ರೆ ಪ್ಲೇಯಿಂಗ್ 11 ಚೇಂಜ್ ಮಾಡ್ಬೇಕು, ಅದೇ ಇರ್ಬೇಕಾ?
ಅದೇ ಇರಬೇಕು, ಅದೇ ಇರಬೇಕು, ಅದೇ ಇರಬೇಕು. ಈ ವರ್ಷ RCB ಗೆಲ್ಲುತ್ತೆ. ಗೆಲ್ಲುತ್ತೆ.
ಪ್ಲೇಯಿಂಗ್ 11 ಅದೇ ಇರ್ಬೇಕಾ?
ಹಾ, ಅದೇ ಇರಬೇಕು.
ಎಲ್ರು ಹೇಳ್ತಾರೆ ಮ್ಯಾನೇಜ್ಮೆಂಟ್ ಚೆನ್ನಾಗಿಲ್ಲ ಅಂತ RCB, ನೀವೇನ್ ಹೇಳ್ತೀರಾ ಅದಕ್ಕೆ?
ಹಾ?
RCB management ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಈ ಸರಿ ವರ್ಸ್ಟ್ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಚೆನ್ನಾಗಿದೆ, ಪರವಾಗಿಲ್ಲ. ಅದೇ ಸ್ವಲ್ಪ ವರ್ಷ ವರ್ಷ ಆಡ್ತಾ ಇಲ್ಲ ಅಷ್ಟೇ. ಏನ್ ಗೊತ್ತಾ, ಅದು ಸ್ವಲ್ಪ ಬೌಲರು ಸ್ವಲ್ಪ ಪರ್ಫೆಕ್ಟ್ ಆಗಿ ಮಾಡಿ ಚೆನ್ನಾಗಿ ಆಡ್ಬೇಕು ಅಷ್ಟೇ. RCB ಗೆಲ್ಬೇಕು ಅಷ್ಟೇ ನಮಗೆ.
ಇವಾಗ RCB ಬಗ್ಗೆ ಅವರು ಡೈಲಾಗ್ ಹೇಳ್ತಾರಂತೆ, ಕೇಳ್ಕೊಂಡ್ ಬರೋಣ ಬನ್ನಿ ಗುರು, ಯಾರು ಹೇಳೋದು? ಹೇಳಿ.
ನಮ್ಮ ಮನ್ಸು ಒಳ್ಳೇದ್ ಮಾಡೋದು ದೇವ್ರು. ಈ ಕಪ್ಪಿದೆಲ್ಲ ನಮ್ಗೆ ಯಾಕೆ ಬೇಕು? ಸಾಯ ಮಟ್ಟ RCB fan ಆಗಿ ಇದ್ಬಿಡೋಣ ಸಾಕು.
ಅಷ್ಟೇ.
ಸೋತ್ರು ಗೆದ್ರು ಅಂಕಲ್ ಮಕ್ಕಳು ಹೇಳೋದೊಂದೇ,
ಈ ಸಲ ಕಪ್ ನಮ್ದೇ,
ಅವಾಗ ಮೋಗ್ಲಿ ಇವಾಗ ಕೊಹ್ಲಿ.
Okay, thank you so much.